ಸದ್ಯ ಕರ್ನಾಟಕ ರಾಜ್ಯದಲ್ಲಿ ಬಹಳಷ್ಟು ಜನರ ರೇಷನ್ ಕಾರ್ಡ್ಗಳು ರದ್ದು ಮಾಡಬೇಕಂತೇಳಿ ಆದೇಶ ಆಗೈತಂತೇಳಿ ಹೇಳತ್ತಾರೆ. ಸೊ ಅದೈತಲ್ಲ ಒಂದು ಫೇಕ್ ನ್ಯೂಸ್ ಆಗಿದ್ದು, ಏನಪ್ಪಾ ಅಂತಂದರೆ ಯಾವ ಅನರ್ಹ ಕುಟುಂಬಗಳು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಪಡೆದು ಕರ್ನಾಟಕ ರಾಜ್ಯದಿಂದ ನೀಡಲಾಗುತ್ತಿರುವ ಪಡಿತರವನ್ನು ಪಡೆಯುತ್ತಿದ್ದಾರೋ ಅಂತಹ ಅನರ್ಹ ಕುಟುಂಬಗಳ ಒಂದು ರೇಷನ್ ಕಾರ್ಡ್ಗಳನ್ನು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಂದ ಎ ಪಿ ಎಲ್ ರೇಷನ್ ಕಾರ್ಡ್ಗಳಾಗಿ ಪರಿವರ್ತಿಸ್ತಾ ಇದ್ದಾರೆ. ಸೊ ಯಾವುದೇ ರೇಷನ್ ಕಾರ್ಡ್ಗಳು ಯಾವುದೇ ಕಾರಣಕ್ಕೂ ರದ್ದಾಗ್ತಾ ಇಲ್ಲ. ಏನಪ್ಪಾ ಅಂದರೆ ಅನರ್ಹ ಕುಟುಂಬಗಳ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಎ ಪಿ ಎಲ್ ಆಗಿ ಪರಿವರ್ತಿಸ್ತಾ ಇದ್ದಾರೆ. ಸೊ ಎಲ್ಲ ರೇಷನ್ ಕಾರ್ಡ್ಗಳು ಸ್ಟಾರ್ಟೇ ಇರುತ್ತೆ, ಆ್ಯಕ್ಟಿವ್ ಆಗೇ ಇರುತ್ತೆ. ನಾವು ನಮ್ಮ ration card A P L ಇದೆಯೋ ಅಥವಾ ಬಿ ಪಿ ಎಲ್ ಆಗಿ ಬಿ ಪಿ ಎಲ್ ಇದ್ದಿದ್ದು ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿದೆಯೋ ಅಂತೇಳಿ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತೇಳಿ ಮೊಬೈಲ್ನಲ್ಲೇ ನಾವು ಚೆಕ್ ಮಾಡ್ಕೋಬೋದಾಗಿದೆ. ಯಾವ ರೀತಿ ಅಂತೇಳಿದರೆ, ನಾನೊಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ನೀಡಿರ್ತೀನಿ. ಆ ಲಿಂಕ್ನ ಮೂಲಕ ನೀವು ಈಸಿಯಾಗಿ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಬರ್ಬೋದು. ಈ ಒಂದು ಅಫಿ ವೆಬ್ಸೈಟಿಗೆ ಬಂದ ನಂತರ ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಏನಪ್ಪ ಅಂದರೆ ನಿಮ್ಮ ಮೊಬೈಲ್ನಲ್ಲಿಯೇ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು. ನಾವೊಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೈರೆಕ್ಟಾಗಿ ನೀವು ಬರ್ಬೋದು. ಇಲ್ಲಿ ಬಂದಾದಮೇಲೆ ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಎರಡು ಆಪ್ಷನ್ ಕಾಣ್ತಾ ಇದ್ದೀರಾ, ನೀವು ನೋಡ್ತಾ ಇರ್ಬೋದು, with O T P, without O T P ಅಂತ ಹೇಳಿದೆ. ಇಲ್ಲೇ ವಿತೌಟ್ ಒ ಟಿ ಪಿ ಅಂತ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಇಲ್ಲಿ ವಿತೌಟ್ ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡಿ ಆರ್ ಸಿ ನಂಬರ್ನ ಎಂಟರ್ ಮಾಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವು, ಒಂದು ನಿಮ್ಮ ರೇಷನ್ ಕಾರ್ಡಿನ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ರೇಷನ್ ಕಾರ್ಡಿನ ನಂಬರನ್ನು ಎಂಟರ್ ಮಾಡಿ ಪಕ್ಕದಲ್ಲಿರುವ ಗೋ ಅಂತ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಕ್ಲಿಕ್ ಮಾಡಿದ ಮೇಲೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಪಡಿತರ ಚೀಟಿಯ ರೇಷನ್ ಕಾರ್ಡಿನ ಸಂಪೂರ್ಣ ವಿವರ ಇಲ್ಲಿ ಕಾಣ ಕಾಣ್ಬೋದಾಗಿದೆ. ನೋಡ್ತಾ ಇರ್ಬೋದು, ಆರ್ ಸಿ ಸ್ಟೇಟಸ್ ಸ್ಥಿತಿ, ಪಡಿತರ ಚೀಟಿಯ ಸ್ಥಿತಿ ಆಕ್ಟಿವ್ ಆಗಿದ್ದು, ಪಡಿತರ ಚೀಟಿಯ ವಿಧ ಅಂತಿದೆ ನೋಡಿ, R C type priority household not eligible for kerosene ಅಂತ ಇದೆ. ಪಿ ಎಚ್ ಅಂದರೆ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂದರೆ ಇದು ಈ ಬಿ ಪಿ ಎಲ್ ಕಾರ್ಡ್ ಆಗಿದ್ದು, ಇವರು ಕರ್ನಾಟಕ ರಾಜ್ಯದಿಂದ ನೀಡಲಾಗುವ ಪಡಿತರಕ್ಕೆ ಸಂಪೂರ್ಣ ಈ ಕುಟುಂಬ ಐತಲ್ಲ ಅರ್ಹವಾಗಿರುತ್ತೆ, ಇವರು ಪಡಿತರವನ್ನು ಪಡೆಯಬಹುದಾಗಿದೆ. ಇಲ್ಲೇನಾದರೂ ನಿಮ್ಮದು ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂತ ಬಂದಿದ್ದರೆ ಅದು ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿರುತ್ತೆ. ಆ ಒಂದು ಕುಟುಂಬದವರು ಕುಟುಂಬದ ಸದಸ್ಯರು ಈ ತಿಂಗಳಿನಿಂದ ಯಾವುದೇ ರೀತಿಯ ಪಡಿತರಕ್ಕೆ ಎಲಿಜಿಬಲ್ ಆಗಿರೋದಿಲ್ಲ. ಸೊ ಈ ರೀತಿಯಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ನೀವು ಈಸಿಯಾಗಿ ಒಂದು ಪಡಿತರ ಚೀಟಿಯ ವಿವರವನ್ನು ನೋಡ್ಬೋದಾಗಿದೆ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಈಗಾಗಲೇ ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ದು, ಯಾವುದೇ ಬಡ ವ್ಯಕ್ತಿಗಳ ಬಡ ಕುಟುಂಬಗಳ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಬಾರ್ದು ಅಂತೇಳಿ ಆದೇಶನೂ ಕೂಡ ಕೊಟ್ಟಿದ್ದಾರೆ. ಯಾರು ಅನರ್ಹರಾಗಿದ್ದಾರಲ್ಲೋ ಅಂಥ ಕುಟುಂಬದ ಒಂದು ರೇಷನ್ ಕಾರ್ಡ್ಗಳು ಮಾತ್ರ ಬಿ ಪಿ ಎಲ್ನಿಂದ ಎ ಪಿ ಎಲ್ ಕನ್ವರ್ಟ್ ಆಗ್ತಾ ಇದೆ ಅದಾವೆ. ಇಲ್ಲಿ ನೋಡ್ತಾ ಇರ್ಬೋದು, ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿರೋದು ಈ ರೀತಿಯಾಗಿ ಬರುತ್ತೆ, ನಾನ್ ಪ್ರಯಾರಿಟಿ ಹೌಸ್ ಹೋಲ್ಡ್ ಅಂತ ಬರುತ್ತೆ. ನೀವು ಕೂಡ ನಾನು ಕೊಟ್ಟಿರುವಂಥ ಲಿಂಕಿನ ಮೂಲಕ ನಿಮ್ಮ ಒಂದು ರೇಷನ್ ಕಾರ್ಡಿನ ಸ್ಥಿತಿ ಯಾವ ರೀತಿ ಇದೆ ಅಂತೇಳಿ ಚೆಕ್ ಮಾಡ್ಕೋಬೋದು. ಈ ಒಂದು ವಿಡಿಯೋದಲ್ಲಿ ನೀಡಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಒತ್ತಿ.